Rashtra Kranti News ಗೆ ಸ್ವಾಗತ. ಮುಳ್ಳು ಕಂಠಿಗಳನ್ನು ತೆರವುಗೊಳಿಸುವಂತೆ ಪಿಡಬ್ಲ್ಯೂಡಿ ಕಚೇರಿಯ ಕಾರ್ಯವೈಖರಿಗೆ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ಆಕ್ರೋಶ. ರೋಣ ತಾಲೂಕಿನ ಅಬ್ಬಿಗೇರಿ ಮುಖಾಂತರ ಕುರಡಗಿ ಮತ್ತು ಯರೇಬೇಲೇರಿ ಮಾರ್ಗವಾಗಿ ಚಲಿಸುವ ಎಲ್ಲ ತರದ ವಾಹನ ಸವಾರಿಗೆ ರಸ್ತೆ ಬದಿಯಲ್ಲಿ ಇರುವ ಮುಳ್ಳು ಕಂಠಿಗಳನ್ನು ತೆರವುಗೊಳಿಸುವ ಕುರಿತು ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯ ರೋಣ ತಾಲೂಕು ಅಧ್ಯಕ್ಷರು ಎಂಎಚ್ ನದಾಫ್ ಮನವಿ ಮಾಡಿದ್ದಾರೆ. ಈ ವ್ಯವಸ್ಥೆಯ ಕುರಿತು ಮಾತನಾಡಿದ ಎಂಎಚ್ ನದಾಫ್ ರವರು ಪಿಡಬ್ಲ್ಯೂಡಿ ರವರ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾರಣ ಅಂದ್ರೆ ಅಬ್ಬಿಗೆರೆಯಿಂದ ಕುರುಡಿಗೆ ಮತ್ತು ಯರೇಬಲೇರಿ ಮಾರ್ಗವಾಗಿ ಗದಗ ತಲುಪುವ ಮಾರ್ಗದಲ್ಲಿ ಸುಮಾರು ತಿಂಗಳಿನಿಂದ ರಸ್ತೆಯ ಬದಿಯಲ್ಲಿ ಇರುವಂತಹ ಮುಳ್ಳು ಕಂಟಿಗಳು ರಸ್ತೆಯ ಬದಿಯಲ್ಲಿ ಪೂರ್ಣ ರಸ್ತೆಯನ್ನ ಆವರಿಸಿಕೊಂಡಿರುವ ಕಾರಣ ಮಾರ್ಗದಲ್ಲಿ ಚಲಿಸುವ ಎಲ್ಲ ಬಗೆಯ ವಾಹನ ಸವಾರಿಗೂ ತುಂಬಾ ತೊಂದರೆಯಾಗಿದೆ. ಆದ್ದರಿಂದ ಅಬ್ಬಿಗೇರಿ ಮಾರ್ಗದಿಂದ ಮತ್ತು ಗದಗ ಮಾರ್ಗದಿಂದ ಅಬ್ಬಿಗೇರಿ ಮುಖಾಂತರ ಹೋಗುವ ಎಲ್ಲ ತರಹದ ವಾಹನ ಸವಾರಿಗೆ ತುಂಬಾ ತೊಂದರೆಯಾಗ್ತಾ ಇದ್ದು, ಆದ ಕಾರಣ ಪಿಡಬ್ಲ್ಯೂಡಿ ಅವರಿಗೆ ರಸ್ತೆ ಬದಿಯಲ್ಲಿ ಇರುವಂತಹ ಮುಳ್ಳು ಗಂಟೆಗಳನ್ನು ತೆರವುಗೊಳಿಸಬೇಕು, ಎಲ್ಲ ವಾಹನ ಸವಾರಿಗೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಅನುಕೂಲತೆ ಮಾಡಿಕೊಡಬೇಕು ಅಂತ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯ ರೋಣ ತಾಲೂಕು ಅಧ್ಯಕ್ಷರು ತಿಳಿಸಿದ್ದಾರೆ. ಈ ಸಮಯದಲ್ಲಿ ವೀರೇಶ್ ಪೂಜಾರ್, ಮುಜಮಿಲ್ ಬೇಪಾರಿ, ಚಂದ್ರು ಜಾಲಿಕಟ್ಟಿ, ಕಾರ್ತಿಕ ಬಡಿಗೇರ್, ಹನುಮಂತ ಅಳ್ಳಿಕೇರಿ ಇನ್ನೂ ಅನೇಕರು ಉಪಸ್ಥಿತರಿದ್ದರು.